ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಸದ್ಯ ರಾಮದುರ್ಗ ತಾಲೂಕಿನಾದ್ಯಂತ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಚುನಾವಣೆ ಕಾವು ಏರುತ್ತಿದ್ದಂತೆ ಆ, ಶ್ರೀಯುತ ಬಿ ಬಿ ಹಿರೇರೆಡ್ಡಿ, ಪರತಗೌಡ ಪಾಟೀಲ್, ಜ್ಞಾನೇಶ್ವರ್ ಬಸಪ್ಪ ಮೇಲಪ್ಪಗೋಳ್ ಸಂಸಿ ಇವರ ನೇತೃತ್ವದ ರೈತ ಹಿತರಕ್ಷಣಾ ಪ್ಯಾನಲ್ನ ವತಿಯಿಂದ ಹಳ್ಳಿಗಳಲ್ಲಿ ಪ್ರಚಾರಕ್ಕೆಂದು ತೆರಳಿದಾಗ ಪ್ರಸಕ್ತ ಆಡಳಿತ ಮಂಡಳಿಯ ವಿರುದ್ಧ ರೈತರು ಆಕ್ರೋಶಗೊಂಡರು. ಬನ್ನಿ ವೀಕ್ಷಿಸೋಣ.
ಬೆಂಗಳೂರು ಮಟ್ಟ ಹೋಗಿ ಬಂದೆವು. ಬೆಂಗಳೂರು ಅಂತ ಎಲ್ಲ ಅಡ್ಡಾಡಿ ಕ್ಯಾಸ್ ನಾವೆಲ್ಲ ಮಾಡ್ಕೊಂಡು ಬಂದೆವು. ಇಲ್ಲೇನೈತಿ, ನೀವು ಆಡಳಿತ ಮಂಡಳ ಒಂದು ಬಿಗು ಆಗಿ ಉಳಿದ್ರೆ ಅಲ್ಲಿ ಹಾಕಿರಿ, ಇಲ್ಲ ಅಂತಂದ್ರೆ ಏನಿದ್ರು ಅವ್ರು ಕೊಟ್ಟು ಓಟ್ ಮಾಡ್ತಾನೆ.
ಇಲ್ಲಿ ಇಲ್ಲಿ ಇಲ್ಲೇ
ನಾ ಹಿಂದೆ ಒಂದು ಹತ್ತು ಒಂದು ನಾವು ಒಂದು ಏಳೆಂಟು ಇದು ಇಲೆಕ್ಷನ್ ಮಾಡೀವಿ, ಬರೇ ಕೊಟ್ಟು ಮಾಡ್ತಾನೆ. ಒಟ್ಟು ಏನು ಮಾಡ್ತಾರೆ ಗೊತ್ತೈತೇನು ಅವ್ರು? ಒಂದು ಇದರಿಂದ ಬಾಗಲಕೋ ಇದು ಲೋಕಾಪುರದಿಂದ ಬಾ ಲೋ ಬಾಟಗುರ್ಕಿಂದ ಒಂದು ಎರಡು ಮೂರು ಟ್ರಕ್ ಮಂದಿ ತೊಗೊಂಬರ್ತಾರೆ ಅವ್ರು. ಎರಡು ಮೂರು ಟ್ರಕ್ ಮಂದಿ ಹುಡುಗರು, ಇಂಥ ಹುಡುಗರು ತೊಗೊಂಬರ್ತಾರೆ. ನಾವು ಹೋಗಿದ್ವಿ, ಇಲೆಕ್ಷನ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಅವ್ರು ಏನು ಮಾಡ್ತಾರೆ, ಹಿಡ್ಕೊಂಡು ಹೋಗ್ತಾರ, ಅವ್ರು ತಮಗೆ ಓಟ್ ಹಾಕೋತಾರೆ. ನಾನು ಎಷ್ಟು ಅಡ್ಡಾಡ್ಬೇಕ? ನಾ ಒಂದು ಇಪ್ಪತ್ತು ಮೂವತ್ತು ಇವು ಇರ್ತಾವೆ, ಎಲ್ಲಿ ನಮ್ಮಂತೇಳಿ ಮಂದೇ ಇಲ್ಲ, ಇಲ್ಲ ಇಲ್ಲ. ಮತ್ತು ಅವ್ರು ಹಿಡ್ಕೊಂಡು ಹೋಗ್ತಾರೆ, ಅವರು ಗುದಿಸ್ತಾರೆ. ಇದಂತೂ ಬನಾವಟ್ ಊಟ. ಈಗಾದರೂ ನನ್ನ ಅಂತೇಳಿ ಹೋಟೆಲ್ ಇರ್ತೈತೆ, ಅದ್ರಾಗ ನಾಲ್ಕು ಸಾವಿರ ಹೋಟ್ರ ಸತ್ತಾವ್ರ ಹೋಟ್ ಅದಾವೆ, ನಾಲ್ಕು ಸಾವಿರ ಹೋಟ್ ಅದಾವೆ ಈಗಿನ ಅದಾವ. ಹಿಂದೆ ನಾಲ್ಕು ಸಾವಿರ ಹೋಟ್ ತೊಗೊಂಡು ಆರಿಸಿ ಬಂದಾಗೂ ಅವಾಗೂ ಹೇಳಿನ, ಅವಾಗೂ ಸತ್ತಾರ ಹೋಟ್ ನನ್ನ ಫೋ ಫೋನ್ಯಾಗ ಅದಾವೆ ಈಗಾದರೂ. ಅವ್ರು ಯಾವಾಗ ಸತ್ತಾರು, ಜೈಲ್ನಾಗ ಇದ್ದವ್ರು ಹೋಟ್ ಹಾಕಿಸ್ತಾರೆ ಅವ್ರು. ಬರೀ ಇದ ಪ್ಲ್ಯಾನ್ ಅದು, ಈ ಒಂದು ಪ್ಲ್ಯಾನಲ್ಲಿ ಮಾಡ್ತಾರೆ. ಅದಕ್ಕಾಗಿ ನೀವು ಗಟ್ಟಿಯಾಗಿ ನಿರ್ಧಾರ ತೊಗೊಂಡು ಅದನ್ನೆಲ್ಲ ಮಾಡ್ರೆ ನಿಮ್ಮದು ಇದಾಕತ್ತೆ. ಇಲ್ಲ ಅಂತಂದ್ರೆ ಮತ್ತು ಅವ್ರು ಜೈಲಿಗೆ ಬರ್ಸಾವ್ರನ್ನ.
ಇಲ್ಲ, ನಮಗೆ ಅದ್ರಾಗ ಅನುಭವ ಇಲ್ಲ, ನಿನಗೆ ಅನುಭವ ಐತೆ. ಅವತ್ತೊಂದು ದಿವಸ ಅವತ್ತೊಂದು ದಿವಸ ನೀ ಅಲ್ಲಿ ನಮ್ಮ ಗೂಡು ಜೋಡಾಗಿಬಿಡು ಸಾಕು.
ನಮಗೆ ಗೊತ್ತೈತಿ, ನಾವೆಲ್ಲ ಮಾಡಿದೀವಿ ಅದನ್ನು, ನಮಗೆಲ್ಲ ಗೊತ್ತೈತಿ, ನಾವು ಮಾಡಿದೀವ.
ಅದು ಅದನ್ನ ತೋರಿಸ್ ನಮಗೊಂದಿಟ್ಟು.
ಸತ್ತವ್ರು ಹೋಟದಾವ ಅವರು.
ಯಾಕಂದ್ರೆ ಇಲ್ಲ, ಮಾಡೋದಂತೂ ಪಕ್ಕ, ಮಾಡೋದಂತೂ ನೂರಕ್ಕೆ ನೂರು ಅವ್ರು ಮಾಡ್ತಾರೆ.
ಅದನ್ನು ಮಾಡ್ಬೇಕಂತಂದ್ರೆ ಅವ್ರು ಡಬಲ್ ನಾವು ಮಂದಿ ಕೊಡ್ಬೇಕು.
ಒಂದಿಟ್ಟು ನೀ ನಮ್ಗೆ ಅವತ್ತು ಬಂದು ಸಪೋರ್ಟ್ ಕೊಟ್ಬಿಡು ನನಗೆ.
ಅದನ್ನು ಡಬಲ್ ಮಂದಿ ನಾವು ಕೊಡ್ರಿನ ಆಕತಿ.
ಅವತ್ತೊಂದು ಬಂದು ನನಗೆ ಸಪೋರ್ಟ್ ಕೊಟ್ಬಿಡು ಸಾಕು.
ಅದ್ರ ಡಬಲ್ ನಾವು ಮಂದಿ ಕೊಡ್ಬೇಕು ಅಂದ್ರೆ ಆಕತಿ.
ಇಲ್ಲ, ಮಾಡ್ತೀವಿ ಅದನ್ನ ಅದನ್ನ ಮಾಡೋಣ ಸರ್.
ಯಾಕಂತಂದ್ರೆ ಮೂರು ದಿವ್ಸ ಊಟ ಮಾಡಿಲ್ರಿ ಗೌಡ್ರನ, ಮೂರು ದಿವ್ಸ ಊಟ ಮಾಡಿಲ್ಲ.
ನೋಡ್ರಿ, ಈಗ ನೀವು ಗಿರಪ್ಪ, ನೀವು ಇಂದ ಆಗೈತಿ, ಅದೆಲ್ಲ ಜಗತ್ತಿಗೆ ಗೊತ್ತೈತಿ.
ಅವ್ರು ಮಾಡೋ ಕಡ್ತಕ್ಕೆ ಹೋರಾಟ ಮಾಡಿದ್ವಿ ನಾವು. ಎಲ್ಲಿ ಬೆಂಗಳೂರು ಮಠ ಹೋಗಿದ್ವಿ ಎಲ್ಲ, ಇಲ್ಲೇ ಅದಾವ ನೋಡಿ, ತೋರಿಸ್ತೀನಿ ಬೇಕಾದ್ರೆ ನಿಮಗೆ.
ಈಗ ಅಲ್ಲಿ ಒಂದು ಈಟ್ ಏನೈತಿ ನಮ್ಗೊಂದು.
ಈಗ ಏನ ಏನ ಸಮಸ್ಯೆ ಇಲ್ಲೇನ್ ರೈತರು ಕೂಡಿರಿ ಒಂದಷ್ಟು ಮಂದಿ, ಇದ್ರಾಗ ಒಂದಷ್ಟು ಮಂದಿ ನಮ್ಮ ಹಿಂಬಾಲಿ ವಿರುದ್ಧ ಕಟ್ತಾರ.
ಅಲ್ಲ, ಅದು ಹಂಗೆ ಆಗಬಾರ್ದು ಈಗ ಮಾಡಾಕತ್ತೈತಿ ಈಗ.
ಅಲ್ಲಲ್ಲ, ಇಲ್ಲಿ ಮಠ ಆದದ್ದು ಇದ ಪರಿಸ್ಥಿತಿ.
ಇವು ಇವು ಇವು
ಅಲ್ಲ, ಈಗ ಆಗ್ಬಾರ್ದು
ಇಲ್ಲೇನ್
ಇವು ನೋಡ್ರಿ,
ಅಂತ ಆಗೈತಿ ಈಗ.
ರೈತರು ಇಲ್ಲೇ ಇದ್ದವ್ರು ನಾವು ಹೊರಗಡೆ ಇದ್ದವ್ರು ಬೇಡ, ಇಲ್ಲಿ ಇದ್ದ ರೈತರಾಗನ ಒಂದಷ್ಟು ಮಂದಿ ನಮ್ಮ ವಿರುದ್ಧನ ಕಟ್ತಾರ ಅವ್ರು.
ಸತ್ತಾರು ಹೋಟ್ ಹಾಕ್ಯಾವ ಸರ್. ಮೊನ್ನೆ ಮನೆ ಎಲೆಕ್ಷನ್ದಾಗನ ಮನೆ ಎಲೆಕ್ಷನ್ ಸತ್ತಾರು ಹೋಟ್ ಹಾಕ್ಸ್ಯಾರ.
ಫೋಟೋ
ನಮಗೆ ವಿರೋಧ ಆಗಬಾರ್ದು, ನಮಗೆ ವಿರೋಧ ಮಾಡ್ತಾರಂತಾರೆ.
ನಮ್ಮ ವಿರುದ್ಧ ಅವ್ರು ಜಗಳಕ್ಕ ಮಾಡ್ದಾರ, ಹಚ್ಚಿದಾರ.
ಇದೇನೈತ್ರಿ, ಸತ್ತಾರು ಹೋಟ್ ಅವು.
ಎಷ್ಟೋ ಸರ ಇದ ಪ್ರಕರಣಗಳಾಗಿದಾವ.
ಇಪ್ಪತ್ತು ವರ್ಷ ಮೂವತ್ತು ವರ್ಷ ಸತ್ತಾರು ಹೋಟ್ ಹಾಕ್ಸ್ಯಾರ ಅವ್ರು. ಅವ್ರು ಮರಣ ಉತ್ತಾರದ ನಮ್ಮಂತೇಳಿ ಎಲ್ಲ ತೊಗೊಂಡು ನಾವು.
ಆ ಮುನ್ನೂರ ಐದು ರೂಪಾಯಿ ಕೇಳುವಂತ ಸಂದರ್ಭದಾಗೂ ಇದಾಗೈತಿ.
ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ನಾನು ಸ್ವಂತ ಕ್ಯಾಸ ಅಡ್ಡಾಡಿ ಅವತ್ತು ರಾತ್ರಿ ವಾರ ವಸ್ತು ಉಳಿದ್ರಿ, ಮೂರು ಮಂದಿ ಉಳಿದಾರ ಮ್ಯಾಪ. ರಾತ್ರಿ ಹಂದಿ ಬಂದು ನಮ್ಮನ್ನ ಎಳ್ಕೊಂಡು ಹೋಗಕತ್ತು, ಹಂದಿ ಜಗಕತ್ತು ನಮ್ಮ.
ಅದು ಆಗೈತಿ, ನೀವು ದುಡ್ದಿರಿ ರೀ ಅದಕ್ಕೆ.
ಅಂದ್ರೆ ನನಗೆ ಒಬ್ಬಗೆ ಬರ್ತಾವನ್ರಿ ಮುನ್ನೂರೈದು ರೂಪಾಯಿ, ಮುನ್ನೂರೈದು ರೂಪಾಯಿ ನನಗೆ ಒಬ್ಬಗೆ ಬರ್ತಾವೆ.
ನೀವು ದುಡ್ದಿರಿ, ಅದ್ರಾಗ ಏನು ಎರಡು ಮಾತು.
ಇಡೀ ಎಲ್ಲರಿಗೂ ಹೋಗ್ತಾವೆ ಕಬ್ಬು ಕಳಿಸ್ತವ್ರಿಗೆ.
ನೀವು ದುಡಿದ್ರಿ, ಇಲ್ಲ ಅಂತ ನಾವು ಅನ್ನೋದಿಲ್ಲ.
ಅಲ್ಲ, ಇಡೀ ಎಲ್ಲರಿಗೂ ಹೋಗ್ತಾವಲ್ಲ ಕಬ್ಬು ಕಳಿಸ್ತವ್ರಿಗೆ.
ಆಯ್ತು, ಮಾಡೋಣ ಅದನ್ನು.
ಅಲ್ರಿ, ಹಿಂಗೆ ಹೆಂಗಂತಂದ್ರೆ ಇದು
ಈಗ ಹೇಳಿದ್ರಲ್ಲ, ಈಗ ನಾ ಇಕ್ಕಟ್ಟು ಫೋನ್ ಹಚ್ತೀನಿ, ಅದನ್ನ ಸ್ವಲ್ಪ ಐಡಿಯಾ ಹೇಳುತ್ತೆ ಈಗ ಮಾತಾಡ.
ಇಲ್ಲ, ಅವ್ರು ಹೇಳ್ತಾರೆ ಅವ್ರದ್ದು ಅವ್ರದ್ದು ಏನು ಹೇಳ್ತಾರೆ ಮನಸ್ಸು ಇದ್ದರು ಪೂರ್ತಿ ಹೇಳ್ತಾರೆ ಅವ್ರದ್ದು ಹೇಳಲ್ಲ
ಇದು ಏನೈತಂದ್ರೆ ಇದು ಫ್ಯಾಕ್ಟ್ರಿದು ಅಂತ ಇದನ್ನ ಮಾಡ್ಬೇಕಂತಂದ್ರೆ ನಿರ್ದಿಷ್ಟಾಗಿ ಮಾಡ್ತೀವಿ ಅಂದ್ರೆ ಮಾಡ್ರಿ.
ಅಲ್ಲ, ಒಬ್ಬ ಹೆಂಗ್ ಮಾಡಕ್ಕಾಗತ್ತಿ? ಒಬ್ಬ ಹೆಂಗ್ ಮಾಡ್ಬೇಕು ನಾವು?
ಯಾಕಂತಂದ್ರೆ ಈಗ ಅವ್ರಿಗಂತ ಐಡಿಯಾ ಐತೆ.
ಅದಕ್ಕೊಂದು ಡೈಲಾಗ್ ಹೇಳಿದ ಅಂದ್ರೆ ನಾ ಮಾಡಕ್ ಬರ್ತದೆ,
ತಡಿ ಅಂತ ಹೇಳ್ದೆ.
ನಾನು ನೋಡ್ರಿ, ನಾನು ಹೋದ ಇಲೆಕ್ಷನ್ದಾಗ
ಹಿಂಗೆ ಮಾಡಕ್ ಬರ್ತದೆ. ಅಲ್ಲಿ ಈಗಂತೂ ನಾವು ಪರ್ಮಿಷನ್ ತೊಗೊಂಡು ಏನು ತೊಗೊಂಡು ಆಧಾರ್ ಕಾರ್ಡ ಬಾಂಡ.
ಗೌಡ್ರ ಮಾವ ಮಾವ ನಾವು ಹೇಳ್ಬಿಟ್ರೆ ಕಟ್ರಿ, ಹೋದ ಇಲೆಕ್ಷನ್ದಾಗ ನಾನು ಆರು ಹೋಟದವ, ನಮ್ಮ ಅಕ್ಕನ ಹಿಡ್ಕೊಂಡು ಆರು ಹೋಟದವ. ನಮ್ಮ ಐದು ಮಂದಿ ತೆಗ್ದಾನ. ನಮ್ಮ ಅಕ್ಕಂದು ಗಂಟೆನಾರಂತ ಹೆಸರೈತೆ. ಅವ ಮಾವ ಭಾವನ ಇಲ್ಲೇ ಅದಾನ. ಅವ ಕಡ್ಕೊಡವ ನಮ್ಮ ಮಾವ ಭಾವನ ಅವ ಅವ ಕಡ್ಕೊಡ ತೆಗ್ದಾನ. ಅವಾಗ ಏನೈತಿ, ಅವ್ನು ಪನಿಷ್ಮೆಂಟ್ ಕೊಟ್ಟನ. ಅವ ಈಗ ಫೋನ್ ಹಚ್ಚಿರುವಂತಿ ಅವಾಗ ಏನು ಪನಿಷ್ಮೆಂಟ್ ಕೊಡ್ತಾನ. ನಮ್ಮ ಅಕ್ಕನ ಗಂಟೆನಂತ ಇಟ್ಕೊಂಡಾನ, ನಮ್ಮ ಇದು ತೆಗ್ದಾನ, ರ್ಯಾಪ್ ಅವ್ನು ತೆಗ್ದಾನ. ಹಿರಡ್ಡಿ ಬಸಣ್ಣವ್ರ ಸಾವ್ಕಾರ್ದು ತೆಗ್ದಾನ. ಬಸಣ್ಣ ಸಾವ್ಕಾರಕ್ಕೆ ಫೋನ್ ಹಚ್ಚಿ ಕೇಳಿನ, ಸಾವ್ಕಾರ ಹೆಂಗ್ರಿ ಅಂತೇಳಿ. ಬಸಣ್ಣ ಬಸಣ್ಣ ಸಾವ್ಕಾರ ಸಹಿತ ಹೇಳಿರೋರ, ಇಲ್ಲಪ್ಪ ನಮ್ಮೂನು ಹೋಟಿಂಗೇ ಇಲ್ಲ ಹೆಂಗಂತ. ಮತ್ತು ಹೆಂಗ್ರಿ ಅದು? ನಾವು ಅವಾಗ ಒಂದು ಸ್ವಲ್ಪ ಆರಾಮ ಇದಕ್ಕಲೇ ಇದಾದೀವಿ. ನಮ್ಮ ರಡ್ಡಟ್ಟಿ ಬಾಳಪ್ಪನ ಫೋನ್ ಹಚ್ಚಿದ್ನ. ಕೋರ್ಟಿಗೆ ಹೋಗಿ ಇವ ನಮ್ಮ ಅಣ್ಣ ಅದಾನ ನೋಡೋದು, ಚಿಪ್ಪಲ್ ಕಟ್ಟಿ ಅಣ್ಣ, ಹೂಗಾರ ಹೂಗಾರ ಗುರುನಾಥನಾಗ ಗುರುನಾಥನಾಗ ಫೋನ್ ಹಚ್ಚಿದ್ನ್ಯಾ, ಹಿಂಗೆ ಹಿಂಗೆ ರೀ ಅಂತೇಳಿ ಹೋಟಿಂಗ್ ಪವರ್ ತೊಗೊ ಅಂತೇಳಿ. ರಡ್ಡಟ್ಟಿ ಬಾಳಪ್ಪನ ಫೋನ್ ಹಚ್ಚಿದ್ನ್ಯಾ. ಒಂದು ಐದುನೂರಿಂದ ಆರುನೂರು ನಮ್ಮ ಹೋಟಿನ ಹೋಟಿಂಗ್ ಪವರ್ ತೊಗೊಂಡು ಐದುನೂರು ರೂಪಾಯಿ ತುಂಬ ಕ್ಯಾಸ್ ಕೋರ್ಟಿಗೆ ಹೋಗಿ ತೊಗೊಂಬರೋಣ ಅಂತ. ಇವ ಗುರುನಾಥಣ್ಣ ನಮ್ಗೆ ಅಂದ, ಇಲ್ರಿ ಹಿಂಗೈತಿ ಹೈಕೋರ್ಟ್ಗೆ ಹೋಗಿ ತೊಗೊಂಬರೋಣ ಅಂತೇಳಿ ಕೆಲಸ. ಮತ್ತು ನಾವು ಆರಾಮಿರಾಕಿಲ್ರಿ, ಹಿಂಗಾಗಿ ಎಲ್ಲ ಹಿಂಗಾಗಿ ಮತ್ತು ಮೂರು ಪೀಡ್ ಅಂತ ಅವರ ಮಾಡ್ಕೊಂಡ್ರ.
ಈಗ ಮೂರು ಪೀಡ ಗಿರಪ್ಪ ಅವರ ಮಾಡ್ಯಾರ.
ಹಾಂ,
ಈಗ ಮಾಸ್ತರ್ ನೀನ ನಮಗ ಒಂದ್ ಎರಡು ದಿವ್ಸ ಟ್ರೈನಿಂಗ್ ಕೊಡ, ನಮಗೆ ಎರಡು ದಿವ್ಸ ಟ್ರೈನಿಂಗ್ ಕೊಡ, ನೋಡೋದ್ರ ಹೆಂಗೆ ಮಾಡ್ತೀವ.
ಎರಡು ಸಾವಿರ ರೂಪಾಯಿ ಕೊಟ್ಟು ಕ್ಯಾಶ್ ತೊಗೊಂಬಂದ ಹದಿನೈದು ದಿವಸ ಆಯ್ತು. ನಾನು ನಾನು ಹೋಟೆಲ್ ತೊಗೊಂಬಂದ ಹದಿನೈದು ದಿವಸ ಆಯ್ತು. ಹಂಗಲ್ರಿ, ಹದಿನೈದು ದಿವಸ ಆಯ್ತು. ನಾವು ಹೋಟೆಲ್ ಫಸ್ಟ್ ತೊಗೊಂಬಂದವ ನಾನು ಹೋಟೆಲ್
ಇವ್ರ ನೀವು ಒಬ್ರ ಹೋರಾಡ್ತಿದ್ರೆ ಈಗ ಎಲ್ಲಾರು ನಿಮ್ ಜೊತೆ ಅದಾರ.
ಹಾ, ನೀ ನಮ್ಗೆ ಟ್ರೈನಿಂಗ್ ಕೊಡ.
ನೋಡ್ರಿ, ನಾವು ಎಲ್ಲ ಹೋರಾಟಿ ಏನು ಮಾಡೋದಿಲ್ಲ. ಕೋರ್ಟಿಗೆ ಹೋಗಿವು, ಬೆಂಗ್ಳೂರು ಅಲ್ಲ ಕೋರ್ಟಿಗೆ ಹೋಗಿವು, ಎಲ್ಲ ಮಾಡಿದ್ವು. ಜೈಲ್ನಾಗಿದ್ದವ್ರು ಹೋಟ್ ಹಾಕ್ಯಾರ ಅವ್ರು, ಜೈಲ್ನಾಗಿದ್ದವ್ರು ಹೋಟ್ ಹಾಕ್ಯಾರ.
ಹೌದೌದು, ಆಯ್ತು ಆಯ್ತು ಆಯ್ತು.
ಮತ್ತು ಈಗ ಏನು ಮಾಡೋದು?
ಇಲ್ಲ, ಎಲ್ಲರಿಗೂ ಗೊತ್ತೈತಿ, ಕೊಟ್ಟಾಗಿದ್ದೈತಿ.
ಹಾಂ,
ಆಯ್ತು, ಮುಂದಿಂದಕ್ಕೆ ಅವಕಾಶ ಕೊಟ್ಬಿಡು. ಆಯ್ತು, ಇದನ್ ಕೊಪ್ಪ ಆಯ್ಕೆ
ಅಲ್ಲ, ಈ ಫ್ಯಾಕ್ಟ್ರಿ ಎಲೆಕ್ಷನ್ ಮಾಡ್ಬೇಕಂದ್ರೆ ಯಾರು ಕ್ಯಾಂಡಿಡೇಟ್ ಆಗಿರಲ್ಲ ಅವರು ಅಂದ್ರೆ ನಮ್ಮ ಅಕ್ಕವಲ್ಲಿ, ಇಲ್ಲ ಅಂದ್ರೆ ಮತ್ತು ನೀವು ಏನು ಮಾಡಿದ್ರು ಅದೆಲ್ಲ ನೀರಾಗ ಹಮಸ್ತಾನ.
ನಾನು ಸ್ವಲ್ಪ ಐವತ್ತು ಮಂದಿ ತೊಗೊಂಬಂದ್ಬಿಡು. ಸೊ ಮಾಡೋಣ, ಪ್ರಯತ್ನ ಮಾಡು, ನಮಗೆ ಮಾರ್ಗದರ್ಶನ ಕೊಡುತ್ತೆ.
ಹಾಂ, ಒಬ್ಬೊಬ್ಬರು ನಿಂತಿರಲ್ಲ, ಒಬ್ಬೊಬ್ಬರು ಕ್ಯಾಂಡಿಡೇಟಿಂದ ಐವತ್ತು ಮಂದಿ ತೊಗೊಂಬಂದ ಅವ್ರಕ ನಾವು ಬೆಂಬಲ ತೊಗೊಂಡು ತೋರ್ಸಿರನ ಅಲ್ಲಿ ವೋಟಿಂಗ್ ಆಕತಿ.
ಬೇಕು ಅಂಥದ್ದು ಮಾತು ಬೇಕು, ಇವು ಮಾತುಗಳು ಬೇಕು ಹೇಳಿಲ್ಲ ಆದ ಘಟನೆಗಳು
ಮಾಡೋಣ ಮಾಡೋಣ ಮಾಡೋಣ.
ಯಾಕಂದ್ರೆ ನನಗೆ ಅನುಭವ ಐತೆ, ನನಗೆ ಆದದ್ದು ಅನುಭವ ಐತೆ.
ಹೇಳ್ಬೇಕು. ಸುಮ್ಮನೆ ನಾ ಹೇಳೋಕೆ ಹೇಳ್ಕೋತೋಕಿಲ್ಲ ಬೇರೆ.
ಎಷ್ಟು ಮಂದಿ ಎಳ್ಕೊಂಡು ಹೋಗಿರಿ ಅಲ್ಲಿ ಕೂಳಿಲ್ಲ ಮ್ಯಾಲೆ ಎಳ್ಕೊಂಡು ಹೋದ್ರು ನನಗೆ ಒಬ್ಬಗ ಹತ್ತು ಮಂದಿ ಗಂಟು ಬೀಳ್ತಿದ್ರು ಅವಾಗ.
ಮುಂದೆ ಮುಂದೆ
ನನಗೆ ಒಬ್ಬಗ ಹತ್ತು ಮಂದಿ ಗಂಟು ಬೀಳ್ತಿದ್ರು. ಮತ್ತು ನಾವು ಒಬ್ಬ ಏನು ಮಾಡ್ಬೇಕ್ರಿ ಅವಾಗ?
ಈ ಸಲ ಬೀಳಲ್ಲ, ಈ ಸಲ ಬೀಳಲ್ಲ, ಈ ಸಲ.
ಅದಕ್ಕಾಗಿ ನೀವೇನು ನಿಂತಿರಲ್ಲ, ಒಬ್ಬೊಬ್ಬ ಮೆಂಬ ಒಬ್ಬೊಬ್ಬ ಏನು ಕ್ಯಾಂಡಿಡೇಟ್ನಿಂದ ಐವತ್ತು ಮಂದಿ ತೊಗೊಂಡು ಬರ್ರಿ. ಅದೇನು ಬೇಕಾದ ನೋಡೋಣ, ಅದನ್ನು ಮಾಡೋಣ ಮಾಡೋಣ, ಅದೇನು ಮಾಡೋಣ.
ಆಯ್ತು ಆಯ್ತು.
ಇಲ್ಲಿವರೆಗೂ ಚುನಾವಣಾ ರೀತಿ ಅಕ್ರಮ ಆಗ್ತದ ಅಂತ ಹೇಳಿ ಸವಿಸ್ತಾರವಾಗಿ ಹೇಳಿರ್ತಕ್ಕಂಥ ಹೋರಾಟಗಾರರಾಗಿರ್ತಕ್ಕಂಥ ಗಿರಪ್ಪನ ಅಂಜೋರಿಗೆ ಧನ್ಯವಾದಗಳು.
ಹಾಂ.
ಮುಂದಿನದಾಗಿ ಕಟ್ಟ ಕಡೆಯದಾಗಿ ಚುಂಚನೂರು ಗ್ರಾಮದ ಗ್ರಾಮಸ್ಥರ ಪರವಾಗಿ.
ನಿಮ್ಮ ಅವ್ರು ಕೊಡು.